ಈಗ ಹಾಕೊಂಡು ಕಲಾವಿ ಮಾಡ್ತಿಲ್ಲ ಅಂತ ಹೇಳಿ ಕಲಬುರಗಿ ಅದು ಯಾವ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಇದೆ ಅದನ್ನ ನಾವು ಖಂಡಿಸ್ತೀವಿ ಒಂದೇದು ಆ ರೀತಿ ಅವ್ರ ಮೇಲೆ ಕಠಿಣ ಕ್ರಮ ಕೈ ಕೊಡ್ತೀವಿ ಈ ಥರ ಯಾವುದೇ ಒಂದು ಧರ್ಮದ ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು ಅದು ಮಾಡಿದ್ದು ಮರ ತಪ್ಪೋದು ಅದನ್ನ ನಾವು ಘಟನೆ ಮಾಡುವುದಷ್ಟೇ ಅಲ್ಲೇ ವಿದ್ಯಾರ್ಥಿಗೆ ನ್ಯಾಯ ನ್ಯಾಯಪ್ರೆ ಶಿಕ್ಷಣ ಸಚಿವರು ನಾನು ಮಾಡ್ತೀವಿ ಸರಿಗತಿ ಮೀಟಿಂಗ್ ಒಬ್ಬರು ಹೋರಾಟ ಕೇಳಪ್ಪ ಒಂದು ಸಣ್ಣ ಸ್ಪಾರ್ಕು ಅವರು ಶಿವಾನಂದ್ ಪಾರ್ಕ್ ಬೀಳುವಾಗ ಇದು ಹುದ್ದೆ ಲಿಂಗಾಯಿತ ಹೋರಾಟ ಮಾಡಿದಾಗ ಮುಖ್ಯಮಂತ್ರಿಗಳು ತಕ್ಷಣ ಹೇಳಿದ್ರು ಅದೆಲ್ಲ ಆಗಿಲ್ಲಪ್ಪ ಎಂ ಬಿ ಪಾಟೀಲ್ ಲೀಡ್ ಮತ್ತೆ ಎರಡನೇ ಬಾರಿ ಹೇಳಿದ್ರು ಮೂವತ್ತು ಸಾವಿರ ಲೀಡ್ರಿಂದ ಆಸ್ಪತ್ರೆ ಅವಾಗ ನಾನು ಹೇಳಿದೆ ನಾನು ಮೂವತ್ತು ಸಾವಿರ ಲೀಡ್ರಿಂದ ಅಷ್ಟೇ ನಿಮಗೂ ಗೊತ್ತಿದೆ ನರೇಂದ್ರ ಮೋದಿ ಅವರು ನಾನು ಮತಕ್ಷೇತ್ರಕ್ಕೆ ಬಂದ್ರು ಸಾರವಾಡ ಮತ್ತು ಬಬಲೇಶ್ವರ ನಡ್ಬೇಕು ಅಮಿತ್ ಶಾ ಅವ್ರು ಬಂದ್ರು ಯೋಗಿ ಆದಿತ್ಯನಾಥ್ ಬಂದ್ರು ಇವ್ ಯಾರ್ಯಾರು ಬಂದ್ರು ದೊಡ್ಡ ದೊಡ್ಡ ಕೂಡ ಎಲ್ಲ ಬಂದ್ರು ನಾ ಅಷ್ಟು ಪತ್ ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ನನ್ನ ಮತ್ತೆ ಕ್ಷೇತ್ರಕ್ಕೆ ಬಂದು ಬಿಜಾಪುರ ನಗರಕ್ಕೆ ಬರ್ಲಿಲ್ಲ ನಾನು ಆಚೆ ಬಂದಿಲ್ವಾ ನಾನು ಕಂಡ್ರಿ ಅವರು ಇಲ್ಲ ಸ್ವಲ್ಪ ಹಿನ್ನೆಲೆ ಆಗಿಲ್ಲ ಅಂತ ಹೇಳಿದಾಗ ನಾನು ಹೇಳಿ ಹಾಕಿದ್ರೆ ಮಲ್ಲಿಕಾರ್ಜುನ ಸ್ವತಂತ್ರ ಧರ್ಮದ ಹೋರಾಟ ವಿರೋಧಿಸೋದ್ರು ಅಂತ ಕೇಳಿದೆ ಅಷ್ಟಕ್ಕೆ ಅದನ್ನ ದಿಸ್ ಇಸ್ ಸ್ಪಾರ್ ಅದು ಒಂದು ಹೇಳ್ತೀನಿ ನಿಮಗೆ ನಾವು ಒಳಗೂ ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನೋ ಒಂದು ಸಮಸ್ಯೆಗಳಿದಾವೆ ಆ ಕೂಡ ಚರ್ಚೆ ಮಾಡಿ ಏನಾಗ್ತದೆ ಮಾಡಿದ್ವಿ ಎಲ್ಲರೂ ನಾವು ಕಟ್ ಆಗಿದ್ದೀವಿ ಸಣ್ಣ ಸ್ಪಾರ್ಕ್ ಮಾಡ್ತಾ ಇದ್ದೀವಿ ಸ್ಟೇ ಹೀಗಾಗಿ ಮತ್ತೆ ನಾವು ಕೊಡ್ತೀವಿ ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೀವಿ ಏಳು ಜನ ಸಚಿವರು ಈಶ್ವರ್ ಖಂಡ್ರೆ ಅವರು ಶಾಂತ ಪ್ರಕಾಶ್ ಪಾಟೀಲ್ ಶಿವಾಂತ್ ಅವರು ಲಕ್ಷ್ಮೀ ಪಾಟ್ ಅವರು ಅವರು ಅವೆಲ್ಲರೂ ಒಟ್ಟಿಗೆ ಮತ್ತೆ ಪೂರ್ತಿಗೆ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೀವಿ ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂತ ನಮ್ಮ ಎಲ್ಲಾ ವಿಚಾರಗಳನ್ನ ಇಡ್ತೀವಿ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ನಾವೆಲ್ಲರೂ ಒಕ್ಕಟ್ಟಾಗಿದ್ವಿ ಸಣ್ಣ ಸ್ಪಾರ್ಕ್ ಅದು ಒಂದು ಸಹ ಒಂದು ಅರವತ್ತು ಸಿಕ್ಸ್ಟಿ ಸೆಕೆಂಡ್ ಸ್ಪಾರ್ಕ್ ಅಷ್ಟೇ ಅದು ಜಾತಿಗತಿ ವಿಚಾರವಾಗಿ ಸಿದ್ದರಾಮಯ್ಯ ಮಾಡಿ ತೆಗಿಬೇಕಂದ್ರೆ ಹಿಂದೆ ಹಿಂದೆ ಇವರು ಕೆಲವೊಬ್ನ ಇವ್ರು ಇದ್ದಾಗ ಏನು ತ್ರೀ ಬೀದರ್ ಹಾಕಿದ್ರು ಏನ್ರಿ ಹಾಕಿ ಹದಿನೈದು ಉಪ ಪಂಗಡಿಗಳನ್ನ ತಂದ್ಮೇಲೆ ತೆಗೆದ್ರು ಇದೇ ಒಂದೇ ತಿಂಗಳಲ್ಲಿ ಇವ್ರ ತಂದೆಯವರು ಸನ್ಮಾನ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು ಅಂತ ಉಪ ಪಂಗಡಿಗಳನ್ನ ಹಾಕಿ ಒಂದ್ ತಿಂಗಳ ತೆಗೆದ್ರು ಇವ್ರ ಇತಿಹಾಸ ವಿಜೇಂದ್ರವರು ಇತಿಹಾಸ ತಂದೆಯವ್ರ ಇತ್ಯಾಸ ದೊಡ್ಡದಾಗ್ತದೆ ಅದೆಲ್ಲ ಇನ್ನೂ ನಾಲ್ಕು ನಾಲ್ಕು ವರ್ಷ ಆದ್ರೂ ಕೂಡ ಈ ಕ್ಯಾಬಿನೆಟ್ ಮೀಟಿಂಗ್ ಆಗಲ್ಲ ನಾನು ಜಾರಿಗೂ ತರಲ್ಲ ಕಾಂಗ್ರೆಸ್ನವರು ಯಾರು

ಸೋತ್ ಮೇಲೆ ಮತ್ತೆ ಎಮ್ ಎಲ್ ಸಿ ಮಾಡಿದ್ವಿ ಎಮ್ ಎಲ್ ಸಿ ಮಾಡಿದ್ಮೇಲೆ ಜಿಗದೋರು